ಬಿ ಅಂದ್ರೆ ಬಾಡಿಲಿರೋ ಬೋಲ್ಟು ಬಿಚ್ಚೋನು, ಎಸ್ ಅಂದ್ರೆ ಸಾವು ಗೆದ್ದು ಸಾಥ್ ಕೊಡೋನು. ಫೀಲು ಒಂದೇನೆ, ಸ್ಟೈಲು ಬೇರೆನೆ, ಸ್ಕೋಪು ಬೇರೆ ಸ್ಟೆಥಸ್ಕೋಪು. ಉಪ್ಪಿದಾದ MBBS, ಉಪ್ಪಿದಾದ MBBS, ಉಪ್ಪಿದಾದ MBBS, ಉಪ್ಪಿದಾದ MBBS.
ಏನಪ್ಪ ಇವು ಬಡಿ ಪುಟಾಣಿ ಪುಟಾಣಿ ಕಾಣ್ತಾವಲ್ಲ? ಏನಪ್ಪ ಆ ಕಡೆ ನೋಡ್ರ ಬರೀ ಆಂಟಿದಿರು ಮುದ್ಕಿದಿರ ಅವರಲ್ಲ. ಓ ಈ ಕಡೆ ನೋಡ್ರ, ನಮ್ಮ ಮದ್ವೆ ಆಗ್ತಾನೆ ಗಂಡ ತುಂಬ್ಕೊಂಡವಲ್ಲಪ್ಪ. ಏನ್ ಕಾಲ ಬಂತು ಅಂತಿದ್ರೆ ಊರ್ ತುಂಬೆಲ್ಲ ಗಂಡ ಆದ್ರೆ ನನ್ ಮನ್ಸರು ಕಲರ್ ಕಲರ್ ಫಿಗರ್ಗಳು ಒಂದು ಇಲ್ವಲ್ಲಪ್ಪ. ನನ್ ಬಾಲ್ಯ ಕಳೆದು ಯೌವನ್ ದಿಕ್ತ ಸಾಕ್ತಾ ಇದೆ. ಮುಂದೆ ಬೆಳೆ ಬೆಳೆ ಮಾಡ್ತಿದ್ರ ಉತ್ತಮ ಬೀಜ ಕೂಡ ರೆಡಿ ಮಾಡಿಕೊಂಡಿದ್ರೆ. ಆದ್ರೆ ಏನ್ ಮಾಡ್ತಿದ್ರೆ ಆದ ಆದ ಇರೋ ಭೂಮಿನೇ ಸಿಗ್ತಾ ಇಲ್ವಲ್ಲ. ಹೀಗೆ ಆದ್ರ ನನ್ ಗಂಡ ಹಾಕೋಕಂದ ಹೆಂಗೆ ಅಂತ ನಾನು ಹೆಣ್ ನೋಡ್ಬೇಕ ಹೋಗಿದಕ್ಕಂದ್ರೆ ರೈತರು ಮಕ್ಕಳಿಗೆ ಹೆಣ್ ಕೊಡಲ್ವಂತೆ, ಗೌರ್ಮೆಂಟ್ ಕೆಲ್ಸನೇ ಆಗ್ಬೇಕಂತ. ಅದಕ್ಕೆ ನಾನು ಒಂದು ಐಡಿಯಾ ಮಾಡಿದೀನಿ ಕಣ್ರೆ. ಒಂದು ಸುಳ್ಳು ದಾಖಲನ ಸೃಷ್ಟಿ ಮಾಡಿ ಆಯುರ್ವೇದ ಡಾಕ್ಟರ್ ಅಂತ ನೇಮಿಸಿ ಸರ್ಕಾರಿ ನೌಕರ ಅಂತೇಳಿ ನನ್ನ ಮನೆ ಮೆಚ್ಚಿದ ಹುಡುಗಿನ ನನ್ನ ಮನೆ ಬೆಳಕಾಗಿ ಮಾಡ್ಕೊಳ್ಳಬೇಕು. ಈ ಊರಲ್ಲಿ ಯಾರು ಗಳ ಹಾಕ್ರೆ ಒಬ್ರು ಕಾಣಿಸ್ತಾ ಇಲ್ವಲ್ಲ. 18ರಿಂದ 20 ವರ್ಷ ಹುಡುಗಿರು ಒಂದು ಇಲ್ವಲ್ಲಪ್ಪ. ಏನ್ ಮಾಡ್ಲಿ? ಇರ್ಲಿ ಇರ್ಲಿ. ಏನ್ ಇದು ಯಾವ್ದೋ ಒಂದ್ ಅಕ್ಕಿ ಇಲ್ಲೇ ಬರ್ತಾ ಇದಲ್ರೇ. ಬರ್ಲೆ ಬರ್ಲೆ, ಸಮಯ ನೋಡಿ ಹಾಕ್ಬೇಕು ಗಾಳವ. ಏನ್ ಸೊಂಟ, ಏನ್ ವಯ್ಯಾರ, ಒಳ್ಳೆ ಮಲ್ಗಪ್ಪ ಮಲ್ಗಪ್ಪ ಮಾನಾಡಿದಂಗಿದಲ್ರೇ.
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತಾಗಿತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ.
ಯಾರಿವ್ನು? ಕಿರ್ಗಾವ್ಲು ಸಂತೆಲಿ ದನ ಹೊಡಿಯೋ ಸಾಬಿ ಇದ್ದಂಗ ಅವನಲ್ಲ. ನುಣ್ಣೂರ್ಗೆ ಹೊಸ ಮುಖ ಇದ್ದಂಗೈತೆ. ಇದುವರೆಗೂ ಈ ಪೇಸ್ ಕಟ್ನ ಇಲ್ಲೆಲ್ಲೂ ನೋಡೇ ಇಲ್ಲ. ನೋಡೋಣ ಯಾರು ಅಂತ ವಿಚಾರಿಸೋಣ. ಹಲೋ, ಎಕ್ಸ್ಕ್ಯೂಸ್ ಮೀ ಸರ್, ಈ ಕಡೆ ತೋರಿಸಿ ನಿಮ್ದ. ಓಹ್, ತಾವ್ ಯಾರು ಅಂತಾನೆ ಗೊತ್ತಾಗ್ಲಿಲ್ಲ. ಈ ಊರಿಗೆ ಹೊಸಬ್ರು ಅಂತ ಕಾಣುತ್ತೆ. ಏನ್ ಮಾಡಕ್ ಬಂದಿದ್ದೀರಾ, ಏನ್ ಕತೆ?
ಮೇಡಮ್, ನನ್ನ ಹೆಸರು ಬಂದು ಶೇಷಗಿರಿ ಅಂತ.
ಆ ಆ
ನಾನೊಬ್ಬ ಆಯುರ್ವೇದ ಡಾಕ್ಟ್ರು. ಊರ್ ಬಂದು ಅದೇ ನಮ್ಮ ನಾಡಪ್ರಭು ಕೆಂಪೇಗೌಡರು ಕಟ್ಸಿದ್ರಲ್ಲ, ಬೆಂಗಳೂರು ಬೆಂಗಳೂರು ಸರ್ಕಾರಿ ನೌಕರ ಮೇಡಮ್, ಗೌರ್ಮೆಂಟ್ ನೌಕರ.
ಆ
ಅರ್ಥವಾಯ್ತಾ
ಸರ್ಕಾರಿ ನೌಕರ ಅಂದ್ರು ಅದೇನೆ, ಗೌರ್ಮೆಂಟ್ ನೌಕರಿದಾರ ಅಂದ್ರು ಅದೇನೆ. ಅದೇನು ಒತ್ತಿ ಒತ್ತಿ ಹೇಳ್ತಾ ಇದೆಯಲ್ಲ, ಏನ್ ಸಮಾಚಾರ?
ಮೇಡಮ್?
ಆ
ನಮ್ಮ RCBಗೆ ಎಷ್ಟು ಫ್ಯಾನ್ಸ್ ಇದ್ದಾರ ಅಷ್ಟೇ ಫ್ಯಾನ್ಸು ನಿನ್ಗೂ ಇಲ್ಲ ಅವ್ರ.
ಆ ಆ
ಎಲ್ಲಿ ಮಿಸ್ಟೇಕ್ ಆಗ್ಬಿಡ್ತದಂತ ಒತ್ತಿ ಒತ್ತಿ ಹೇಳ್ದೆ ಮೇಡಮ್.
ಆ ಜಾಸ್ತಿ ಒತ್ತಕೋಬೇಡ, ಸಣ್ಣಾಗೋಯ್ತದೆ.
ಅಂದಂಗ ನಿಮ್ಮ ಹೆಸರೇನು ಮೇಡಮ್?
ಆ ನನ್ನ ಹೆಸರು ಮಿಂಚು ಅಂತ. ಅದ್ ಸರಿ, ಈ ಆಯುರ್ವೇದಿಕ್ ಡಾಕ್ಟ್ರು ಅಂತ ಹೇಳ್ದಲ್ಲ, ನೀನು ಎಮ್ಮೆಗಳಿಗ್ ಮಾಡ್ತೀಯಾ, ಇಲ್ಲ ದನಗಳಿಗ್ ಮಾಡ್ತೀಯಾ, ಇಲ್ಲ ನಾಯಿಗಳನ್ನ ಕರ್ಕೊಂಡು ಹೋಗಿ ಸಂತೆಲ್ ಮಾಡ್ತೀಯಾ?
ರೇ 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 ಮಿಂಚು, ನನ್ ದನ ಎಮ್ಮೆ ಕೈ ಕುಂತಾರ ಕಾಣ್ತೀನ್ರೆ.
ಆ ಒಂಥರ ಹಂಗೆ ಕಾಣ್ತೀಯ ಅದಕ್ಕೆ.
ಇಲ್ಲಿ ಕುಂತಿದ್ರಲ್ಲ ಬಡ ಜನರು, ಅವ್ರ ಕಾಯಿಲೆ ವಾಸನೆ ಮಾಡ್ಕೊಂಡ್ರು ಆಯುರ್ವೇದ ಡಾಕ್ಟ್ರು.
ಆ ಆ
ನೀವು ನೋಡೋಣ ಅಪಹಾಸ್ಯ ಮಾಡ್ತಿರಲ್ಲ, ಸರಿನಾ ಇದು?
ಓ ಅಯ್ಯೋ, ಯಾಕಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರಾ? ನಾನು ಆ ತರ ಹೇಳಲಿಲ್ಲ. ಈ ಆಯುರ್ವೇದಿಕ್ ಡಾಕ್ಟ್ರು ಅಂತ ಹೇಳಿದ್ರಲ್ಲ, ಅದ್ ಯಾವ ತರ ಅಂತ ಕೇಳಿದೆ.
ಹಿಮಾಲಯ ಪರ್ವತ ನೋಡಿದ್ರ ಮೇಡಮ್?
ಇನ್ನು ಅಲ್ಲಿಗೆ ಹೋಗೋ ಚಾನ್ಸ್ ಸಿಕ್ಕಿಲ್ಲ.
ನಾನೇ ನೋಡಿಲ್ಲ, ನೀವೇನ್ ನೋಡ್ತೀರಾ?
ಅದು ನಿಜನೇ.
ಆ ತಪ್ಪಲ್ಲೇ ಗಿಡ, ಗೇರು,
ಆ ಆ ಗೇರಲ್ಲ ಅದು, ಬೇರು.
ಬೇರು, ದಾರು ಕಡ್ಡಿ ಕಸ ಆಯ್ದ ಗಿಡ ಮೂಲಿಕೆಗಳನ್ನ ನನ್ನ ಕುಟಾಣಿಯಿಂದ ಕುಟ್ಟಿ ಕುಟ್ಟಿ ರಸ ಮಾಡ್ಕೊಂಡಿದ್ದೀನಿ.
ನಿನ್ ಕುಟಾಣಿ ಯಾವ ಮಟ್ಟಿಗಿರ್ಬೇಕು ಅದು. ಹ್ಮ್ ಹ್ಮ್ ಆಮೇಲೆ ಮರ್ತೋಯ್ತು. ಕಳಿ ಕಳಿ ಕಳಿ. ಜಿಪ್ಪೂರಕ್ಕೆ ಇಷ್ಟೊತ್ತು ಮಾಡ್ತೀಯಲ್ಲ, ಇನ್ ಕೆಲಸ ಯಾವಾಗ ಶುರು ಮಾಡ್ಕತೀಯ ನೀನು ಅಂತ. ತೆಗಿಯಕ್ಕೆ ಇಷ್ಟೊತ್ತು ಇವ.
ನೋಡಿ ಮೇಡಮ್, ಇದನ್ನ ಕುಡಿದ್ಬಿಟ್ರೆ ನಿಮ್ಗೆ ವಾಂತಿ ಇದ್ದಿದ
ಹಾ, ಸದ್ಯಕ್ಕಿನ್ನೂ ಆಗಿಲ್ಲ.
ಒಳಗೆ ಕಟ್ಕೊಬಿಡ್ತದ.
ಹಾ,
ತಲೆನೋವು ತಲೆ ಕೆಚ್ಕೊಂಡ್ರು ಬರುದಿಲ್ಲ.
ಅದು ಇಲ್ಲ. ಹಾ ಹಾ,
ಸೊಂಟ ನೋವು
ಖಂಡಿತ ಇಲ್ಲ.
ಕುಣಿದ್ರು ಬರಲ್ತು.
ಆಹಾ, ಹಾ,
ಆಮೇಲೆ ಬೇದಿ
ವಾಂತಿನೇ ಬಂದಿಲ್ಲ ಅಂದ್ಮೇಲೆ ಬೇದಿಯಲ್ಲಿಂದ ಅದದು.
ಹಂಗೆ ಅರ್ಥ ಆಯ್ತದ ಇಲ್ಲಿ.
ಆಹಾ,
BP
ನಿನಗಿರ್ಬೋದೇನೋ, ನನಗಿಲ್ಲ.
ಬಿದ್ದೋಯ್ತದ ನಿಂಗಿಯ.
ಹಂಗೆ. ಹಾ
ಇವುಗಳಲ್ದ
ಹಾ
ಇದು ಲಕ್ವ, ಹಾರ್ಟ್ ಅಟ್ಯಾಕು,
ಹಾ, ಅದೇ. ಹ್ಮ್ ಹ್ಮ್
ಆಮೇಲೆ ನಿಮ್ದು ಆಟ ಏನಾರ ಬಡ್ಕರ್ತದ
ಅದು ಬಡ್ಕೊಳ್ಳಿಲ್ಲ ಅಂದ್ರೆ ನಾ ಇಲ್ಲಿ ಬಂದು ನಿಂತ್ಕತಿದ್ನ? ಓ, ಅಂದ್ರೆ ನಿಂದ ನಿಂತೋಗಿರ್ಬೇಕೇನೋ.
ಆಗುತ್ತ ತಪ್ಪಾಗುತ್ತ.
ಹಾ
ಈಗ ಬಂದು ಹೋಯ್ತಲ್ಲ ಕೊರೋನಾ, ಅದು ಆಗುತ್ತ ತಪ್ಪುತ್ತ ನೋಡು.
ಹಾ ಹಾ ಆಹಾ. ಅಂದ್ರೆ ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ಆಯುರ್ವೇದಿಕ್ ಮೆಡಿಸನ್ ಇಂಗ್ಲಿಷ್ ಮೆಡಿಸನ್ಗಿಂತ ತುಂಬಾ ಒಳ್ಳೇದು ಅಂತ. ಅಲ್ಲಿ ಹೋಗಿ ಇಂಜೆಕ್ಷನ್ ಚುಚ್ಚಿಸ್ಕೊಂಡು ಹಾಸಿಗೆ ಮೇಲೆ ಮಲ್ಕೊಂಡು ಔಷಧಿ ಕುಡಿಯೋದೆಲ್ಲ ತಪ್ಪುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಮಿಂಚು, ಈ ನಮ್ ಜನ ಇಂಗ್ಲಿಷ್ ಮೆಡಿಸನ್ಗೆ ಮಾರೋಗೆ ಆಗಿನ ಕಾಲ 100 ವರ್ಷ ಬದುಕ್ತಿದವರು 50 ವರ್ಷಕ್ಕೆ ಬಂದ್ಬಿಟ್ಟವ್ರ.
ಆ ಆ ಆ
ಹಾಗಾಗಬಾರ್ದು ಅಂತ ಈ ಔಷಧಿ ಕಂಡಿಡ್ತಿದ್ದೀನಿ.
ಆ
ಇದನ್ನೇನಾದ್ರು ಕುಡ್ಬಿಟ್ರೆ ಮತ್ತೆ 120 ವರ್ಷ ಕೊಂಡೋಯ್ತಾರೆ ನೋಡು.
ಆ ಹೌದಾ?
ಹೌದು
ನೀನ್ ಹೇಳೋದು ಸರಿನೇ ಅಲ್ಲ. ಆ ಇಂಗ್ಲಿಷ್ ಮೆಡಿಸನ್ಗೆ ಮಾರು ಹೋಗಿ ಹೋಗಿ ಬರೀ ಹಿಂದ್ಗಡೆ ಚುಚ್ಚಿಸ್ಕೊಳ್ಳೋದು, ಉಜ್ಕೊಂಬರೋದು, ಇಲ್ಲ ಅಂತಂದ್ರೆ ಹೋಗಿ ಬೆಡ್ ಮೇಲೆ ಮಲ್ಕೊಳ್ಳೋದು. ಸದ್ಯ ಇವೆಲ್ಲ ತಪ್ಪುತ್ತೇನು?
ಹೌದು ಮಿಂಚು, ಮಿಂಚು ನಮ್ಮ ಹತ್ರ ಇನ್ನೂ ಒಂಥರ ಔಷಧಿ ಇದೆ.
ಆ ಓ, ಹ್ಮ್, ಯಾವುದು?
ಮಕ್ಕಳಾಗಿಲ್ಲ ಅಂದ್ರೆ ಮಕ್ಕಳು ಮಾಡೋ ಔಷಧಿ ಬೇಜಾನಿದೆ.
ಆ
ನೀನ್ ಆಗ್ಲಿಸ್ಬಿಟ್ರೆ ನಾನು ಹಾಕ್ಕೊಡ್ತೀನಿ.
ಏನ್ ಆಗ್ಲಿಸ್ಬಿಟ್ರಿ, ಏನ್ ಹಾಕಿಲ್ಲ?
ಔಷಧಿ ಔಷಧಿ ಬಾಯಿ ಹಾಕ್ಲಿಸ್ಬಿಟ್ರೆ ಔಷಧಿ ಹಾಕೊಡ್ತೀನಿ.
ಆಹಾ, ಈ ವಯಸ್ಸಿಗೆ ಅದ್ ಎಷ್ಟ್ ಜನಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬಂದಿದ್ಯೋ ಏನೋ ನೀನು. ಕೊನೆದಾಗ ನನಗ್ ಬಂದಿದೀಯಾ? ಆ ಅಲ್ಲ ಕಣೋ, ಇನ್ನೂ ನನಗ್ ಮದ್ವೆನೇ ಆಗಿಲ್ಲ, ಆಗ್ಲೇ ಮಕ್ಳು ಮಾಡಕ್ ನೋಡ್ತಾ ಇದೀಯಾ? ಅಯ್ಯಯ್ಯೋ ಅಯ್ಯಯ್ಯೋ, ಈ ಅನ್ಯಾಯನ ಕೇಳಕ್ಕೆ ಯಾರು ಇಲ್ವೇ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯೋ ಅಯ್ಯೋ, ಏನಾಯ್ತು ನಮ್ಮ ಮಾವನ ಮಗಳ? ನಿನ್ಗೆ ಯಾರೇನ್ ಮಾಡಿದ್ರು? ನಿನ್ಗೆ ಯಾರೇನ್ ಮಾಡಿದ್ರು ಹೇಳು, ಅವನಿಗೆ ಚರ್ಮ ಸುಲ್ದು ಟಮಟೆ ಟಮಟೆ ಮಾಡಿಸ್ಬಿಡ್ತಾನೆ.
ಯಾರ್ ನೀನು?
ಏ ಯಾರ ನೀನು? ಏನ ಮಾಡ್ತಾ ಇದೀಯ?
ಅಷ್ಟೊಂದ್ ಬಾಯಿ ಬಡ್ಕತಾ ಇದೀನಿ, ನರ ಸತ್ತೋರಂಗ್ ಬತ್ತಿಯಲ್ಲ ಮಾವ ಹಿಂಗ ಅನ್ಕೊಂಡು. ಸ್ವಲ್ಪ ಜೋಶ ಬರ್ಬೇಕು ತಾನೆ? ಆ ನಿನ್ ನಂಬ್ಕೊಂಡ್ ನಾನ್ ಎಲ್ಲಾರು ಏನು
ಅಯ್ಯಯ್ಯೋ, ನಾನೇನು ಮಾಡಿಲ್ಲ ಕಣ್ರಿ. ಇವಳ ನೀಟಿಗೆ ಬಂದು ಕರ್ಸಾರ್ದಂಗ ಆಡ್ತಾವಳ. ನೀನೇನ್ ವೀಟು ಕೊಟ್ಬಿಡ್ ಮಾಡ್ತಿದ್ದೆ, ಅಷ್ಟಲ್ಲಿ ನಂದಲ್ಲ ಹಾಕ್ಲಿ ಅಂತ ಬಂದಲ್ಲಪ್ಪ.
ಏ ನಿನ್ ಸೂಟು ಬುಟ ನೋಡ್ತಾ ಇದ್ರೆ ಒಳ್ಳೆ ಐನತ್ತೆ ಕಳ್ಳ ಕಣ್ಣ ಕಾಣ್ತೀಯಲ್ಲ. ಯಾರ ನೀನು? ನಿನ್ಗೇನ ಕೆಲಸ ಇಲ್ಲ ಬಿಕ್ನಾಸೆ?
ಮಾವ ಪಾಪ ಯಾಕೆ ಎದುರಿಸ್ತಾ ಇದೀಯಾ? ನೋಡು, ಮಗ ಮೇಲ್ ಅಷ್ಟೇನೆ ಸ್ಟ್ರಾಂಗ್ ಆಗಿರೋದು, ಬೇಸ್ ಮಟ್ಟ ಪೂರ್ತಿ ವೀಕು. ಒಳಗ್ ಅಳ್ಳಾಡ್ತಾ ಇದೆ, ನಿನಗೆ ಅದು ಕಾಣಿಸ್ತಾ ಇಲ್ಲ ಅಷ್ಟೇನೆ. ಮಾವ, ಈ ಊರ್ನೇ ಉದ್ಧಾರ ಮಾಡಕ್ ಬಂದಿರೋ ಆಯುರ್ವೇದಿಕ್ ಡಾಕ್ಟ್ರು, ಹೆಸರು ಶೇಷಗಿರಿ ಅಂತ.
ಅದಕ್ಕೆ ಯಾಕೆ ಹಿಂಗ್ ನಲ್ಲಿದ್ದೀಯ?
ಏನಲ್ಲದ್ರೆ ಏನು ಉಪಯೋಗ, ನಿನಗ್ ಮಾತ್ರ ಏನು ಏರಲ್ವೇ?
ಈ ಆಯ್ಸಾಮಿ ನೋಡ್ತಾ ಇದ್ರೆ ಒಳ್ಳೆ ಐನತಿ ಕಳ್ಳ ಕಣ್ಣ ಕಾಣ್ತಾನೆ. ಇವನು ಮುಕ್ತಲ್ಲಿ ಕಾಮುದ್ ಕಳೆ ಎದ್ದೆ ಎದ್ದು ಕುಣಿತಾ ಇದ. ನಿಜ ಹೇಳ, ನೀ ಪಕ್ಕ ಕಳ್ಳ ತಾನ?
ಏ ಬಾಯ್ ತಗೆ, ನಿನ್ ಕಣ್ಗೆ ಎಲ್ಲರೂ ಹಂಗೆ ಕಾಣ್ತಾರೆ ನೋಡಕ್. ಒಳ್ಳೆ ಬೇಲಿ ಮೇಲಿರೋ ಅಂಟೆ ಗೊತ್ತ ಇದ್ದಂಗೆ ಇದೀಯ ನೀನು. ಹೋಗಿ ಹೋಗಿ ಅವ್ನಿಗೆ ಹೇಳ್ತಾ ಇದೀಯಲ್ಲ ನೀನು. ನೀನ್ ಏನ್ ಬೇಜಾರ್ ಮಾಡ್ಕೋಬೇಡ ಗಿರಿ. ಇವನು ನಮ್ಮ ಮಾವ ಶ್ಯಾಮ್ ಅಂತ, ಹುಡ್ತಾಗ್ಲಿಂದನು ಹಿಂಗೆ ಒಳ್ಳೆ ಎಳ್ಸೆಳ್ಸಾಡ್ದಂಗ ಆಡ್ತದೆ ಇದು. ಅದ್ರ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ. ಯಾವಾಗ ನೋಡಿದ್ರು ವಟ ವಟ ಅಂತ ಮಾತಾಡ್ತಾ ಇರ್ತಾನೆ. ಇವನ್ ಬಾಯಿ ಮುಗ್ಸಕ್ಕೆ ಏನಾದ್ರೂ ಔಷಧಿ ಇದ್ರೆ ಕೊಡು, ಹಂಗೆ ಇಗ್ಲಿಸ್ಬಿಟ್ಟು ಹಾಕ್ಬಿಡುಮ.
ಮಿಂಚು ಆಯ್ತ ಮಿಂಚು, ಚುರ್ಕುಲ್ ಸೊಪ್ಪು ಹೆಸರು ಕೇಳಿದ್ಯಾ?
ಆ
ವಾಸ್ಕೆರ ತಕ್ಕೋಗಿ ಅರ್ದು ರಸ ಮಾಡಿ ಮಡಗಿದ್ದೀನಿ. ಇದನ್ನೇನಾದ್ರೂ ಇನ್ ಮೈಗೆ ಕೈಗೆ ಸೋರ್ ಬಿಟ್ರ
ಏ ಅಲ್ಲಿಗೆ ಅಷ್ಟೇ ಬೇಡ, ಇನ್ನು ಎಲ್ಲ ಕಡೆ ಸೋರ್ಬಿಡೋಣ ಸುಮ್ಮನೆ.
ಕೆಳಗಿಂದ ಸಾರ್ ಬಿಡ್ತೀನಿ ಬಿಡು. ಸಾರ್ ಬಿಟ್ರ ಕೊಡು ಕೊಡು ಮಾತು ಕಾಲ ಕೈಯೆಲ್ಲ ನಿಂತೈತೆ ನೋಡು.
ಅಲಲಲಲಲಲ.
ಏನಂತ ನಿನ್ ಬಾಯಿಗೆ ಸಗಣಿ ಹಾಕ, ನನ್ಗ ಚುರ್ಕು ಸ್ವಲ್ಪ ಹಾಕಿ ಕುಣಿಯುವಂಗೆ ಮೈ ನಿಲ್ಲಿಸ್ತೀಯ, ಕುಣ್ದು ಕುಣ್ದು ಮಾತಾಡಿಸ್ತೀಯ. ನಿನ್ ಕೈ ಕಾಲ ಮುರಿದು ನಮ್ಮೂರ ಚಿಕ್ಕರೆ ಒಳಗೆ ಬಿಡ್ಲಿಲ್ಲ ಅಂದ್ರೆ ನಾನ್ ನಮ್ಮ ಅಪ್ಪನ ಮಗನೇ ಅಲ್ಲ ಕಂಡ.
ಸಾವಣ್ಣರ ಸಾರ್, ಸುಮ್ಮನೆ ತಮಾಷೆಗಂದ್ರೆ ಸಾರ್, ನೀ ಒಳ ಎದ್ರೆ ಚಳಿ ಜರ ಬಂದಂಗ ಆಡ್ತಿದ್ದೀರಲ್ಲ, ನಮ್ಮಿ ನಿಮ್ಗೆ ಯಾವ ತೊಂದರೆ ಇಲ್ಲ, ನೀವು ಧೈರ್ಯವಾಗಿರಿ ಸಾಮಣ್ಣರ.
ಅಲ್ಲ ಮಾವ, ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ, ದಾಸಯ್ಯ ನಿನ್ ಗಳಗಂಟೆಗೆ ಎದುರ್ಕೊಂಡ್ರು ಅನ್ನಂಗೆ ಹೋಗಿ ಹೋಗಿ ಪಾಪ ಸಾಧು ಪ್ರಾಣಿಗೆ ಎದುರ್ಕೋತಾ ಇದೆಯಲ್ಲ ಮಾವ.
ಏನಂದ ಇದು ಇದು ಸಾಧು ಪ್ರಾಣಿನ ಬರ್ಗೆಟ್ ನಿಂತಿರೋ ತಿಮ್ಮೆಗೊಂಡು ಓರಿ ಇದ್ದಂಗೆ.
ಹಾ ನೋಡು ಹಂಗೆ ಇದೆ.
ಸಮಯ ನೋಡಿ ಗುಂಬಿಡ್ತಾನೆ ಗೋಳಿಯ. ಬೆಳಗಿರೋದೆಲ್ಲ ಹಾಲು ಅಂತ ನಂಬೇಡ.
ಸಮಯ ಸಿಕ್ಕರೆ ಬಿಡ್ತೀಮ, ಕೈಗೆ ಮೈಗೆ ಕೆಲಸ ಕೊಟ್ಟು ಬೇವ್ರಸೆ ನಿಮ್ಮ ಮಾವನ ಮಗಳೊಟ್ಟೆ ಮುಂದೋಗಿ ತರ್ಸೆ ಮುಂದೆ ನಿಗಕ್ಕೆ ನಾನೇ ಆಡ್ಬಿಡ್ತೀನಿ.
ಲೇ ಕಲ್ಡಾಕ್ಟ್ರ, ಏನೋ ಮಸ್ತಲ್ಲಿ ಸೆನ್ಸ್ ಮಾಡ್ತಾರ ಅಂತ ಕಾಣುತ್ತಾ? ನಿನ್ನ ಆಟ ಇಲ್ಲಿ ಏನ್ ನೋಡಿ ಅಲ್ಲ, ಬಂದಾರು ಸುಖ ಇಲ್ಲ ಅಂತ ಜಾಗ ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋ, ಸರಿನಾ? ಮಿಂಚು
ಮಿಂಚು, ನಿಮ್ಮ ಮಾವ ನೆಂಬ್ತಾ ಇಲ್ಲ, ನೀನಾದ್ರೂ ಹೇಳಿ ಇರೋದಕ್ಕೆ ಒಂದ್ ಮನೆ ಕೊಡ್ಸ್ಬಿಡು, ನಿನ್ಗೂ ಪುಣ್ಯ ಬರ್ತಾ.
ಹಾ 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 ಹಾ.
ಮುಂದೆ ನಾನು ನಿಂಗೇನು ಅಂತ ತೋರಿಸ್ತೀನಿ.
ಅಯ್ಯೋ ನಿಂದೆ ನಾ ನೋಡೋ ಕರ್ಮ ನನಗ್ಯಾಕೆ, ಇತ್ತಾಗ ನಿಂತ್ಕೊ, ನಾನು ಹೇಳ್ತೀನಿ. ಮಾವ ಪಾಪ ಮಾವ, ಪಾಪ ಊರ್ ಕಾಣ್ದೆ ಊರಿಂದ ಬಂದಿದ್ದಾನೆ. ಹೆಂಗಿದ್ರುವೆ ನಮ್ಮ ಮನೆ ಮೇಲ್ಗಡೆ ರೂಮ್ ಖಾಲಿ. ನೀನ್ ಯಾಕೆ ಮಾವ ಇಷ್ಟೊಂದು ನಡುಗ್ತಾ ಇದೀಯೇ? ಅವನಿಗೆ ಮಾತ್ರ ಬೇಸ್ ಮಟ್ಟ ವೀಕ್ ಅನ್ಕೊಂಡು ನೀನ್ ಪೂರ್ತಿ ವೀಕ್ ಆಗೋದಲ್ಲ ಮಾವ. ನಿನ್ನ ನಡುಗ್ ನೋಡ್ತಾ ಇದ್ರೆ ನನಗ್ ನಡುಗು ಬರ್ತೈತೆ. ಅವನಿಗೆ ಮಾಡಿ ಮೇಲಿರೋ ರೂಮ್ ಕೊಡು ಮಾವ, ಪಾಪ ಇಟ್ಕೊಂಡು ಹೋಗ್ಲಿ, ಕರೆಕ್ಟಾಗಿ ತಿಂಗಳ ತಿಂಗಳ ಬಾಡಿಗೆ ಕೊಡ್ತಾನೆ.
ಮಿಂಚು, ನಿನ್ಗೆಲ್ಲ ಗೊತ್ತಾಗಲ್ಲ, ನಾ ಆಗ್ಲೇ ಹೇಳಿಲ್ವಾ ಬ್ಯಾಚುಲರ್ಸ್ಗೆ ಮನೆ ಕೊಡಲ್ಲ ಅಂತ.
ಹಾ
ಕೊಟ್ರೆ ನನ್ನ ಮನೆ ನುಣ್ಣು ಮಾಡ್ಬಿಡ್ತಾನೆ ಅಷ್ಟೇ.
ಸಾವಣ್ಣರ, ಹಾಗೆಲ್ಲ ಮಾತನಾಡ್ಬೇಡಿ, ಇದು ನಿಮ್ ಕೈಯಲ್ಲ ಕಾಲು ಅಂತ ತಿಳಿದು ದೊಡ್ಡ ಮನ್ಸು ಮಾಡಿ ನನಗೊಂದು ಅವಕಾಶ ಕೊಟ್ಬಿಡಿ. ನಾ
ಕಾಲ್ ಅಲ್ಲೇ ಇದೆಯಲ್ಲ ಮರಿ, ಹಿಡ್ಕ. ಅದ್ಯಾಕೆ ಕಾಲ್ನ ಕೈ ಅಂತ ಹಿಡ್ಕತಾ ಇದೀಯ? ಯಾಕೆ ನಮ್ಮ ಮಾವಂಗೆ ಎರಡು ಕಾಲಿಲ್ವಾ ನೋಡು ಹೆಂಗ್ ನಡುಕ್ತಾವಲ್ಲ ನೋಡಲಿ. ನೀನಾದ್ರೂ ಹಿಡ್ಕ, ಹೊಸಿ ಸ್ಟ್ರೆಂತ್ ಬರ್ಬೋದೇನೋ.
ಮಾವ ಪಾಪ ಮಾವ, ನೋಡಿದ್ರೆ ಅಯ್ಯೋ ಪಾಪ ಅಂತ ಅನ್ನಿಸ್ತಾ ಇದೆ. ಹೋಗ್ಲಿ ಬಿಡು ಮಾವ, ಮನೆ ಕೊಟ್ಬಿಡು. ನಿನ್ನಿಂದ ಸ್ವರ್ಗದ ಬಾಗ್ಲಾದ್ರು ತೆಗ್ದಂಗ ಆಗ್ಲಿ ಅವನ್ ಜೀವನದಲ್ಲಿ. ಕೊಟ್ಬಿಡು ಮಾವ, ಪ್ಲೀಸ್ ಮಾವ, ಜಾಣ ಅಲ್ವಾ, ಕೊಟ್ಬಿಡು ಮಾವ.
ಸರಿ ಸರಿ, ನಮ್ಮ ಮುದ್ದಿ ಗುಲಾಬಿ ಹೇಳಿದ್ಮೇಲೆ ಕೊಡಲ್ಲ ಅಂತೀನ, ಕೊಡೋಣ. ಆದ್ರೆ ನಂದೊಂದು ಕಂಡೀಷನು. ಲೇ ಡಾಕ್ಟ್ರ, ನಾನು ಮಾವನ ಮಗಳು ಹೇಳ್ದ್ಮೇಲೆ ನಾ ಕೊಡದೇ ಇರ್ತೀನ? ಯೋಗ್ಯವಾಗಿ ನಡ್ಕೊಂಡು ಸರಿಯಾದ ರೀತಿಲಿ ನಡ್ಕೋ, ಸರಿನಾ?
ಯೋಗ್ಯವಾಗಿ ನಡ್ಕೊಂಡು.
ಸಾಮಾನ್ಯರ, ನೀವು ಆಡಿದ ಮಾತನ್ನ ನಾನು ಖಂಡಿತ ಉಳಿಸ್ಕೊಳ್ತೀನಿ. ಅದ್ರ ಬಗ್ಗೆ ನಿಮ್ಗೆ ಯಾವುದೇ ಅನುಮಾನ ಬೇಡ, ನೀವು ಧೈರ್ಯವಾಗಿರಿ.
ಸರಿ ಸರಿ, ನಾನು ಮಾರಿಗುಡಿ ಹತ್ರ ಹೋಗಿ ಬರ್ತೀನಿ. ಮಿಂಚು ಮನೆ ಹತ್ರ ಕರ್ಕೊಂಡು ನಡಿ, ನಾನು ಇನ್ನು ಬರ್ತೀನಿ.
ಮಾವ ಆ ಮಾವ, ನೀನು ಬಹಳ ವೀಕ್ ಆಗಿದೆಯಾ, ನಡಿ, ನಿಂಗೆ ನುಗ್ಗೆಕಾಯಿ ಮಾಡಾಕ್ತೀನಿ, ತಿನ್ನು.
ಮಿಂಚು, ನಿಮ್ಮ ಮಾವ ಏನೋ ದೊಡ್ಡ ಮನ್ಸ್ ಮಾಡಿ ಇರೋದಕ್ ಮನೆ ಕೊಟ್ಬಿಟ್ಟ, ನೀನು ದೊಡ್ಡ ಮನ್ಸ್ ಮಾಡಿ ಮಾಡಿ ಮನ್ಸ ಕೊಟ್ಬಿಟ್ರೆ ಮಿಡಿದ ಹೃದಯಗಳಾಗಿ ಹೃದಯ ಗೀತೆ ಆಡ್ಬೋದಲ್ಲ.
ಆ ಆ ಓ, ಇಷ್ಟೋ ತನಕ ಮನೆ ಕೇಳ್ದ, ಈಗ ಬೇರೆದಕ್ಕೆ ಜಾಗ ಕೇಳ್ತಾವ್ ನೀವ. ಲ, ಅದಕ್ಕೆ ನಮ್ಮ ಮಾವ ನಿನ್ನ ನೋಡಿದ ತಕ್ಷಣ ಅಂದಿದ್ದು ಕಳ್ಳನ ಮಗ ಇದ್ದಂಗಿದೀಯ ನೀನು ಅಂತ. ಆದ್ರೂ ಇವ್ ನೋಡ್ತಾ ಇದ್ರೆ ಯಾಕೋ ಮನ್ಸು ಇವನ್ ಕಡೆನೇ ಎಳಿತಾ ಇದೆಯಲ್ಲ, ಜೊತೆಲೇ ಆಡ್ಬೇಕು ಅಂತ ಬೇರೆ ಅನ್ನಿಸ್ತಾ ಇದೆ. ಇದ್ ನೋಡಿದ್ರೆ ಹಿಂಗೆ ಯಾಪೆಪ್ಳೆ ಹಂಗೈತೆ, ಏನ್ ಮಾಡೋದೋ ಗೊತ್ತಾಗ್ತಾ ಇಲ್ವೇ?
ಮಿಂಚು, ಏನೋ ನನ್ನ ಕನ್ಸ್ ಕಾಣ್ತಾರ ಕಾಣುತ್ತಾ?
ಮನ್ಮಥ ನೀನೊಬ್ನೇ ನೋಡು ಅದಕ್ಕೆ.